ರಾಜ್ಯದಲ್ಲಿ ಕಳೆದ 3 ದಿನಗಳಿಂದ ಒಂದು ಹೊಸ ಬೆಳವಣಿಗೆ, ರಾಜ್ಯದ ಜನತೆಯನ್ನು ಮಂಕುಬೂದಿ ಎರಚತಕ್ಕಂಥ ಈ ಸರ್ಕಾರದ ಜನತೆಯ ಬಗ್ಗೆ ಕಿಂಚಿತ್ತೂ ಗೌರವವನ್ನು ಹೊಂದಿಲ್ಲದೆ ಇರತಕ್ಕಂಥ ಸರ್ಕಾರ ಇದು. ಭಯಭಕ್ತಿ ಇಲ್ಲ. ಮೊನ್ನೆ BR ಪಾಟೀಲರು ಒಬ್ಬ ಗೌರವಾನ್ವಿತ ಶಾಸಕರಷ್ಟೇ ಅಲ್ಲ, ನಾವುಗಳಿನ್ನೂ ರಾಜಕಾರಣಕ್ಕೆ ಬಂದಿರಲಿಲ್ಲ. BR Patil ಅವರು ರಾಜಕೀಯದಲ್ಲಿ ಇದ್ದಂಥ ಸಂದರ್ಭದಲ್ಲಿ ಅವರ ಹಿನ್ನೆಲೆ ಹಿಂದೆ ನೋಡಿದ್ದೀವಿ ನಾವು, ಯಾವೊಂದು ಹಿನ್ನೆಲೆಗಳನ್ನು ಹೊಂದಿದ್ರು. ಒಂದು ಶಾಸಕ ಸ್ಥಾನದಲ್ಲಿ ಯಾವ ರೀತಿಯಲ್ಲಿ ಕೆಲಸ ಮಾಡಬೇಕು ಅಂತಕ್ಕಂಥ ಅನುಭವ ಇರ್ತಕ್ಕಂಥ ವ್ಯಕ್ತಿ. ಅವರ ಕ್ಷೇತ್ರದಲ್ಲೇ ಹಲವಾರು ಹಳ್ಳಿಗಳಲ್ಲಿ ಸುಮಾರು 950 ಮನೆಗಳು ಅವರ ಗಮನಕ್ಕೇ ಬರದೆ ವಸತಿ ಇಲಾಖೆಯಿಂದ ಏನು ಕೊಟ್ಟಿದ್ದಾರೆ. ವಸತಿ ಇಲಾಖೆಯ ಸಚಿವರ ಆಪ್ತ ಕಾರ್ಯದರ್ಶಿಗೆ ದೂರವಾಣಿ ಕರೆ ಮುಖಾಂತರ ಚರ್ಚೆಯನ್ನು ಮಾಡಿದ್ರು. ಆಪ್ತ ಕಾರ್ಯದರ್ಶಿ ಏನಂತ ಉತ್ತರ ಕೊಡ್ತಾನೆ? ಸರ್, ಯಾವುದಾದ್ರು ಪರ್ಟಿಕ್ಯುಲರ್ ಇದ್ದಿದ್ರೆ ದೂರು ಕೊಡಿ, ನಾವು ಆ್ಯಕ್ಷನ್ ತಗೋತೀವಿ ಅದ್ರ ಮೇಲೆ. Who is he? ಅವನು ಆಪ್ತ ಕಾರ್ಯದರ್ಶಿಗೆ ಆ್ಯಕ್ಷನ್ ತಗೊಳ್ಳೋ ಪವರ್ ಯಾರು ಕೊಟ್ಟವ್ರೆ? ವಸೂಲಿ ಮಾಡೋದಕ್ಕಂತೂ ಪವರ್ ಕೊಟ್ಟವರಪ್ಪ. ವಸೂಲಿ ಮಾಡೋಕ್ಕೆ ಕೊಟ್ಟಿರ್ಬೋದು ಈ ರಾಜ್ಯದ ಮುಖ್ಯಮಂತ್ರಿ, ಮಂತ್ರಿಗಳು, ಅವರ ಆಪ್ತ ಕಾರ್ಯದರ್ಶಿಗಳು, ಅವರ ಹಿಂದೆ ಇರತಕ್ಕಂಥ ಹಿಂಬಾಲಕರಿಗೆ. ಯಾವುದಾದ್ರೂ ದೂರಿನ ಮೇಲೆ ಆ್ಯಕ್ಷನ್ ತಗೊಳ್ಳೋ ಇದನ್ನು ಆದೇಶನೂ ಕೊಟ್ಟುಬಿಟ್ಟಿದ್ದಾರಾ ಮುಖ್ಯಮಂತ್ರಿಗಳು? ಅವರು ಅಷ್ಟು ಕ್ಲಿಯರಾಗಿ ಹೇಳ್ತಾರೆ. ಅಷ್ಟೆಲ್ಲ ಹೇಳಿದ ಮೇಲೂ ಆ ಆಪ್ತ ಕಾರ್ಯದರ್ಶಿಯ ಉತ್ತರವನ್ನು ಬಹುಶಃ ನೀವೆಲ್ಲ ಮಾಧ್ಯಮದಲ್ಲಿ ಜನತೆ ಮುಂದೆ ಇಟ್ಟಿದ್ದೀರಿ.
ಅವರ ಹೇಳಿಕೆ ನಂತರ ಅವ್ರು ಮತ್ತೆ ಹೇಳಿದ್ರು, ನಾನು ಏನು ಹೇಳಿದ್ದೇನೆ ಅದು ನನ್ನದೇ ಧ್ವನಿ, ನಾನೇ ಚರ್ಚೆ ಮಾಡಿದ್ದೇನೆ, ನಾನು ಹೇಳಿರ್ತಕ್ಕಂಥದ್ರಲ್ಲಿ ಯಾವುದೇ ರೀತಿಯಲ್ಲಿ ಅಸತ್ಯ ಇಲ್ಲ ಅಂತಕ್ಕಂಥ ಮಾತನ್ನು ಹೇಳಿದ್ದಾರೆ.